ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ ಚಟ್ನಿ ಪುಡಿ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ ರೀ. ಈ ಒಂದು ಚಟ್ನಿ ಪುಡಿ ನಮ್ಮ ವೀಕ್ಷಕರು ಭಾಳ ಸಲ ಕೇಳಿದ್ರಿ, ಅದಕ್ಕೆ ಇವತ್ತು ತೋರಿಸುವಂತಹ ಕಾಲ್ ಬಂದೈತ್ರಿ. ದೋಸೆ ಮತ್ತು ಇಡ್ಲಿಗೆ ಮ್ಯಾಲ ಬಳಸುವಂತಹ ಈ ಒಂದು ಚಟ್ನಿ ಪುಡಿ ಅವು ಎಲ್ಲದರ ರುಚಿಯನ್ನು ದುಪ್ಪಟ್ಟು ಮಾಡುವಂಥದ್ರಿ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮೊದಲಿಗೇನ ನೀವು ಎಲ್ಲ ಪದಾರ್ಥಗಳನ್ನ ರೆಡಿ ಇಟ್ರಿ ಅಂತಂದ್ರೆ ಪಟ್ ಪಟ್ ಅಂತ ಹೇಳಿ ಕೆಲಸ ಮುಗ್ದು ಹೋಗ್ತೈತಿ. ಒಂದು ಕಡಾಯದಾಗ ಎಣ್ಣೆಯನ್ನು ಸ್ವಲ್ಪ ಕಾಯಕ್ಕಿಟ್ಟ ಆಮೇಲೆ ಅದಕ್ಕೆ ಒಂದು ಐವತ್ತು ಗ್ರಾಮ್ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಂದು ಹತ್ತರಿಂದ ಹದಿನೈದು ನಾವು ಖಾರದ ಮೆಣಸಿನ್ಕಾಯಿಗಳನ್ನ ಹಾಕ್ಬೇಕ್ರಿ. ಎರಡು ಒಣ ಮೆಣಸಿನ್ಕಾಯಿ ಇರ್ತಾವಲ್ಲ, ಇವನ್ನ ಸ್ವಲ್ಪ ನೀವು ಎಣ್ಣೆ ಒಳಗೆ ಹುರ್ಕೋಂತ ಇರ್ಬೇಕ್ರಿ. ಅಂದ್ರೆ ಸಮಾಧಾನಲಿ ನೀವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಆಮೇಲೆ ಏನು ಮಾಡ್ರಿ, ಒಂದು ಎದ್ರಾಗರೆ ತೆಗೆದ ಕೆಳಗೆ ಇಟ್ಕೊಂಡು ಬಿಡ್ರಿ. ಇನ್ನು ಅದ ಉಳಿದಿರುವಂತಹ ಎಣ್ಣೆ ಒಳಗೆ ಅಥವಾ ಸ್ವಲ್ಪ ಜಾಸ್ತಿ ಎಣ್ಣೆ ಒಂದು ಈಟ್ ಹಾಕಿದ್ರು ನಡಿತೈತಿ. ಅಷ್ಟ್ರಾಗನ ಏನು ಮಾಡ್ರಿ ಅಂತಂದ್ರೆ ಒಂದು ಟೇಬಲ್ ಸ್ಪೂನ್ ಅಷ್ಟು ನಾವಿಲ್ಲಿ ಕಡಲೆಬೇಳೆ, ಹಂಗೆ ಒನ್ ಫೋರ್ತ್ ಕಪ್ ಅಷ್ಟು ನಾವಿಲ್ಲಿ ಉದ್ದಿನ ಬೇಳೆಯನ್ನು ಹಾಕ್ಯಾದೇವ್ರಿ. ಅಷ್ಟು ಹಾಕಿ ಅವನು ನೀವು ಇದೇ ಎಣ್ಣೆ ಒಳಗನ ಅಥವಾ ಏನು ಉಳಿದಿರುವಂಥ ಏನಿರ್ತೈತಲ್ಲ ಅದ್ರಾಗನ ಸ್ವಲ್ಪ ರೋಸ್ಟ್ ಮಾಡ್ಕೋತಾ ಇರ್ಬೇಕ್ರಿ. ಆಮೇಲೆ ಏನು ಮಾಡ್ರಿ, ಒಂದು ಸ್ವಲ್ಪ ಅದಕ್ಕೆ ಶೇಂಗಾ ಹಾಕೋಣ. ಒಂದು ಎರಡು ಟೇಬಲ್ ಸ್ಪೂನು ಅಥವಾ ಒನ್ ತರ್ಡ್ ಕಪ್ ಅಷ್ಟು ಶೇಂಗಾ ಹಾಕಿದ್ರೂ ನಡಿತೈತಿ. ಅಷ್ಟು ಶೇಂಗಾ ಹಾಕಿ ಅದನ್ನು ಈ ಬೇಳೆಗಳ ಜೊತೆ ನೀವು ಚಲೋ ಹೊತ್ತಂಗೆ ಹುರಿಬೇಕಾಕೈತ್ರಿ. ಆಮೇಲೆ ಒಂದು ಟೇಬಲ್ ಸ್ಪೂನ್ ಅಷ್ಟು ನಾವಿಲ್ಲಿ ಧನಿಯಾ ಕಾಳು ಮತ್ತು ಒಂದು ಸ್ವಲ್ಪನ ಒಂದು ಟೀ ಸ್ಪೂನ್ ಅಷ್ಟು ಎಳ್ಳು, ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಒನ್ ಫೋರ್ತ್ ಟೀ ಸ್ಪೂನ್ ಅಷ್ಟು ಮೆಂತ್ಯಕಾಳು, ಲವಂಗ ಒಂದು ನಾಲ್ಕೈದು, ಆಮೇಲೆ ಒಂದು ಈಟ ದಾಲ್ಚಿನ್ನಿ ಅಥವಾ ಚಕ್ಕೆಯನ್ನು ಹಾಕಿ ಕರೆಕ್ಟಾಗಿ ಒಮ್ಮೆ ನೀವು ಇದ್ರಾಗನ್ನ ಹುರ್ಕೊಳ್ಬೇಕಾಕೈತ್ರಿ. ಇವೆಲ್ಲ ಚಲೋತ್ನಂಗೆ ನೀವು ಹುರಿಬೇಕು. ಆಮೇಲೆ ಮುಂದೆ ಏನು ಮಾಡಿರಿ, ಅದಕ್ಕೆ ಒಂದು ಸ್ವಲ್ಪ ಫ್ರೆಶ್ ಕರಿಬೇವು ಇರ್ತೈತಿಲ್ಲ, ಆ ಕರಿಬೇವನ್ನು ಹಾಕಿ ಕರೆಕ್ಟಾಗಿ ಒಮ್ಮೆ ನೀವು ಮಿಕ್ಸ್ ಕೊಡ್ರಿ. ಇಷ್ಟ ಆತ. ಇಷ್ಟು ಮಾಡಿದ್ರಿ ಅಂತಂದ್ರೆ ಅದನ್ನೊಂದು ಮಸ್ತಾಗಿರುವಂತಹ ಎರೋಮ ಬರಕ್ಕೆ ಸ್ಟಾರ್ಟ್ ಆಗ್ತತಿ. ಅವಾಗನ ಒಂದು ಈಟ ನಾವು ಇಂಗು ಸ್ವಲ್ಪ ಹಿಂಗೆ ಹಾಕೋನು. ಆಮೇಲೆ ತ ಪುಟಾಣಿ ಅಥವಾ ಹುರ್ಗಡ್ಲೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕೋನು ರೀ. ಗೊತ್ತಾತ್ರಲ್ಲ, ಪುಟಾಣಿ ಅಥವಾ ಹುರ್ಗಡ್ಲೆ ಅಷ್ಟು ಹಾಕಿ ಒಮ್ಮೆ ನೀವು ಅದನ್ನು ಮಿಕ್ಸ್ ಕೊಡ್ರಿ. ಆಮೇಲೆ ತಿಳಿ ಒಣ ಕೊಬ್ಬರಿಯನ್ನು ನಾವು ಹಾಕಾಕತ್ತೀವಿ. ಗೊತ್ತಾದ್ರೆ ಒಂದು ಸ್ವಲ್ಪ ನಾವು ಒಣ ಕೊಬ್ಬರಿಯನ್ನು ಸಣ್ಣಂಗೆ ಕಟ್ ಮಾಡಿ ಹಾಕೋನು ಇದ್ರಾಗ. ಒಂದು ಸ್ವಲ್ಪ ಅಂದರೆ ಒನ್ ಫೋರ್ತ್ ಕಪ್ ಅಷ್ಟು ನೀವು ಹಾಕಿದ್ರೆ ನಡಿತೈತಿ. ಅಷ್ಟು ಹಾಕಿ ಗ್ಯಾಸ್ ಆಫ್ ಮಾಡಿಬಿಡ್ರಿ. ಗ್ಯಾಸ್ ಆಫ್ ಮಾಡಿ ಬರೋಬ್ಬರಿಯಾಗಿ ಅದನ್ನು ಒಂದು ಇಟ್ಟು ಮಿಕ್ಸ್ ಕೊಟ್ಟ ಆರಕ್ಕೆ ಬಿಟ್ಬಿಡ್ರಿ. ಇನ್ನು ಮೊದಲಿಗಿನ ನಾವು ಹುರಿದಿಟ್ಕೊಂಡಂತಹ ಒಣ ಮೆಣಸಿನ್ಕಾಯಿ ಏನಿದ್ರಲ್ಲ ಅವನ್ನ ಒಂದು ಮಿಕ್ಸರ್ ಜಾರ್ದಾಗ ಹಾಕೋನು. ಹಾಕಿ ಏನು ಮಾಡೋನು, ಒಂದ್ಸಲ ಗರ್ರ ಅನ್ಸ್ಕೊಂಡು ಬರೋಣ, ಬರೋಬ್ಬರಿಯಾಗಿ ಪುಡಿ ಮಾಡ್ಕೊಂಡು ಬರೋಣ ರೀ ಸ್ವಲ್ಪ. ಆಮೇಲೆ ಏನು ಮಾಡೋಣಪ್ಪ ಅಂತಂದ್ರೆ ಈ ಪುಡಿ ಏನಿರ್ತೈತಿಲ್ಲ, ಆಗಲೇ ಎಲ್ ಎಲ್ಲನೂ ನಾವು ರೋಸ್ಟ್ ಮಾಡ್ಕೊಂಡಿದ್ವಿ ನೋಡ್ರಿ, ಅದ್ರಾಗ ಹೋಗಿ ಈ ಮೆಣಸಿನ್ಕಾಯಿ ಪುಡಿಯನ್ನು ಮಿಕ್ಸ್ ಮಾಡೋಣ. ಇಷ್ಟು ಮಿಕ್ಸ್ ಮಾಡಿ ಏನು ಮಾಡೋಣ ರೀ, ಅವನ್ನ ಎಲ್ಲನೂ ಒಂದು ಸ್ವಲ್ಪ ಕೂಡಿಸಿಬಿಡ್ನು. ಅಂದ್ರೆ ಈ ಖಾರದ ಜೊತೆನ, ಅಂದ್ರೆ ಈ ಮೆಣಸಿನ್ಕಾಯಿ ಏನು ನಾವು ರುಬ್ಕೊಂಡು ಬಂದೀವಿ ನೋಡ್ರಿ ಈಗ ಪೌಡ್ರ್, ಆ ಪೌಡ್ರ್ ಜೊತೆನ ಉಳಿದಿದ್ದು ಎಲ್ಲನೂ ಒಮ್ಮೆ ಮಿಕ್ಸ್ ಆಗಲಿ. ಆಮೇಲೆ ಮತ್ತೊಮ್ಮೆ ನಾವು ಮಿಕ್ಸರ್ ಜಾರ್ದಾಗ ಇದನ್ನು ತೊಗೊಂಡು ಹೋಗೋಣ ರೀ. ಇದನ್ನು ತೊಗೊಂಡು ಹೋಗಿ ಅದ್ರಾಗ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಒಂದೀಟ ಅರಿಶಿನ ಪುಡಿಯನ್ನು ನಾವು ಸೇರಿಸಿ ಒಂದು ನಾಲ್ಕರಿಂದ ಐದು ಎಸಳಷ್ಟು ಬೆಳ್ಳುಳ್ಳಿಯನ್ನು ಹಾಕಿರಿ. ಅಷ್ಟು ಹಾಕಿ ಕರೆಕ್ಟಾಗಿ ಅದನ್ನು ಘರ್ರ್ ಅನ್ಕೊಂಡು ಬರ್ಬೇಕ್ರಿ, ಅನ್ಸ್ಕೊಂಡು ಬರ್ಬೇಕ್ರಿ. ಗೊತ್ತಾತ್ರಲ್ಲ? ನಡಬರ್ಕ ಒಂದು ಸ್ವಲ್ಪ ಗ್ಯಾಸ್, ಸಾರಿ ಗ್ಯಾಸ್ ಅಲ್ರಿ, ಮಿಕ್ಸರ್ ಐತ್ರಿ ಅದು. ಮಿಕ್ಸರ್ ಬಂದ್ ಮಾಡಿರಿ. ಆಮೇಲೆ ಅದನ್ನ ಏನು ಮಾಡಿರಿ, ನೀವು ಒಂದು ಈಟ್ ಚಮಚಲೆ ಮಿಕ್ಸ್ ಮಾಡಿ ಮತ್ತೊಮ್ಮೆ ನೀವು ಗಿರ್ರ್ ಅಣಸ್ರಿ. ಅಂದಾಗನ ಪೌಡ್ರ್ ಭಾಳ ಮಸ್ತಾಗಿ ಬರ್ತೈತಿ. ಈ ರೀತಿಯಾಗಿ ನೀವು ಚಟ್ನಿ ಪುಡಿಯನ್ನು ಮಾಡ್ಕೊಳ್ಬೇಕ್ರಿ. ನಿಮಗೆ ಏನ್ರಲ್ಲ ದೋಸೆಗೆ, ಇಡ್ಲಿಗೆ ಅಥವಾ ನೀವು ಯಾವಾಗ ಬೇಕಾದ ಊಟ ಮಾಡತ್ತಿರ್ತಿರಲ್ಲ ಅವಾಗ ಭಾಳ ಮಸ್ತ್ ಅನಿಸ್ತೈತ್ರಿ. ಅದ ಪಾತ್ರದಾಗ ಒಂದ್ಸಲ ನೀವು ಪೂರ್ತಿ ಚಟ್ನಿ ಪುಡಿ ಮಾಡಿ ತೊಗೊಂಡು ಬಂದ ಮತ್ತೊಮ್ಮೆ ಏನು ಮಾಡ್ಬೇಕ್ರಿ ಅಂತಂದ್ರೆ ಅದನ್ನೆಲ್ಲ ಗಂಟು ಗಿಂಟು ಹಿಂಗೆ ಒಡೆದ ಸ್ವಲ್ಪ ಕಲಿಸಿ ತೊಗೋಬೇಕು. ಅಂದಾಗಣ ಮಸ್ತ್ ಬರ್ತೈತ್ರಿ. ದೋಸೆ ಮೇಲೂ ಹಾಕಿ ನೋಡ್ನೂರಿ, ಯಾಕಂತಂದ್ರೆ ಹಂಗೆ ಬಿಡೋದು ಬೇಡ, ಮಾಡಿದ್ವಿ ಅಂದ್ಮೇಲೆ ಒಂದು ಅದನ್ನು ತೋರಿಸೇ ಬಿಡ್ತೇವೆ ನಿಮ್ಗೆ. ಈಗ ನೋಡ್ಬೋದು ಪುಡಿ ಅಥವಾ ಪೌಡ್ರ್ ಏಕದಮ್ ಸಣ್ಣಾಗಿ ಎಟ್ಟು ಚಂದಂಗಿ ಕಾಣತೈತಿ ಅಂಥೇಳಿ. ಬಿಸಿ ಬಿಸಿ ಅನ್ನದ ಮ್ಯಾಲೆ ಒಂದು ಈಟ್ ಚಟ್ನಿ ಪುಡಿ ಮ್ಯಾಲೆ ಒಂದು ಈಟ್ ತುಪ್ಪ ಹಾಕ್ಕೊಂಡು ತಿನ್ರಿ. ಆ ಕಡೆ ಬಾಜು ಏನ್ರೆ ಬ್ಯಾಳಿದ ಪಪ್ಪು ಅದು ಇತ್ತಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತ್ರಿ. ಹಾಗಾದ್ರೆ ಈ ಒಂದು ಚಟ್ನಿ ಪುಡಿಯನ್ನು ನೀವು ತಪ್ಪಲಾರ್ದ ಟ್ರೈ ಮಾಡ್ಬೇಕು. ಇನ್ನು ದೋಸೆ ಮೇಲೆ ನೋಡೋದಾದ್ರೆ ರೀ, ಸ್ವಲ್ಪ ತವಾಗ ಒಂದಿಟ್ಟು ನೀರು ಗೊಜ್ಜಿ ಆಮೇಲೆ ದೋಸೆ ಹಾಕಿ ಆಮೇಲೆ ಒಂದಿಟ್ಟು ನೀವು ಬೆಣ್ಣೆರೆ ಅಥವಾ ಎಣ್ಣೆ ತುಪ್ಪ ಏನರೆ ಹಾಕಿ ಈ ಒಂದು ಚಟ್ನಿ ಪುಡಿ ಹಾಕ್ಕೊಂಡು ಎಂಜಾಯ್ ಮಾಡಿರಿ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತೀರಿ. ಆಮೇಲೆ ತ ಇದನ್ನು ನೀವು ಎಲ್ಲಿ ತನಕ ಬೇಕಾದ ಇಟ್ಕೊಳ್ಬೋದು, ಖಾಲಿ ಆಗುತ್ತಾನ ಅದಕ್ಕೆ ಏನೂ ಆಗಂಗಿಲ್ಲ, ಆರಾಮ್ ಸರಿಯಾಗಿ ನೀವು ಸ್ಟೋರ್ ಮಾಡ್ಕೊಳ್ಬೋದು. ಹಾಗಾದರೆ ಈ ಒಂದು ಚಟ್ನಿ ಪುಡಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗ್ತತಿ, ಇದನ್ನು ತಪ್ಪಲಾರ್ದ ಟ್ರೈ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.